ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರೋ ದರ್ಶನ್ ಬಗ್ಗೆ ಈಗ ಪ್ರಶಾಂತ್ ಸಂಬರ್ಗಿ ಮಾತನಾಡಿದ್ದಾರೆ. ಅವರ ಪತ್ನಿ ವಾಸ ಮಾಡೋ ಅಪಾರ್ಟ್ಮೆಂಟ್ನಲ್ಲಿ ಆ ಕುಟುಂಬದವರಿಂದ ಅನೇಕ ಸಮಸ್ಯೆಗಳು ಇಲ್ಲಿ ತನಕ ಆಗಿವೆ. ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ಅನೇಕ ಪ್ರಕರಣ ದಾಖಲಾಗಿದೆ ಅಂತ ಹೇಳ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರೋ ದರ್ಶನ್ ಅವರ ಕೆಲವು ಹಳೆ ಪ್ರಕರಣಗಳು, ರೌಡಿ ವರ್ತನೆಗಳ ಘಟನೆಗಳು ಈಗ ಒಂದೊಂದಾಗಿ ಹೊರಗಡೆ ಬರ್ತಾ ಇವೆ. ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಪ್ರಶಾಂತ್ ಸಂಬರ್ಗಿ ಈಗ ಮಾಧ್ಯಮಗಳ ಮುಂದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಗಳ ಬಗ್ಗೆ ಮಾತನಾಡಿದ್ದಾರೆ. ರೇಣುಕಾಸ್ವಾಮಿಯ ಕುಟುಂಬದ ಪರವಾಗಿ ನಿಲ್ಲೋದು ದರ್ಶನ್ ಅಭಿಮಾನಿಗಳ ಕರ್ತವ್ಯ ಅಂತ ಹೇಳಿರೋ ಸಂಬರ್ಗಿ ಅಪಾರ್ಟ್ಮೆಂಟ್ನಲ್ಲಿ ದರ್ಶನ್ ಕರ್ಮಕಾಂಡಗಳ ಬಗ್ಗೆ ಕೂಡ ಮಾತನಾಡಿದ್ದಾರೆ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ವಾಸ ಮಾಡೋ ಅಪಾರ್ಟ್ಮೆಂಟ್ನಲ್ಲೇ ನಾನು ಅನೇಕ ವರ್ಷಗಳಿಂದ ವಾಸ ಇದ್ದೆ. ಒಂದ್ಸರಿ ಕೂಡ ಅವರನ್ನ ನೋಡಿರ್ಲಿಲ್ಲ. ಅವರು ಹಗಲು ಬರೋದೇ ಅಪರೂಪ. ಅವರೇನಿದ್ರು ದೆವ್ವಗಳು ಓಡಾಡೋ ಟೈಮ್ನಲ್ಲೇ ಬರ್ತಾ ಇದ್ದಿದ್ದು. ಅವರಿಂದಾಗಿ ಆಗಾಗ ಅಪಾರ್ಟ್ಮೆಂಟ್ನಲ್ಲಿ ಅನೇಕ ಸಮಸ್ಯೆಗಳಾಗ್ತಾ ಇತ್ತು ಅಂತ ಹೇಳಿದ್ದಾರೆ. ರಾತ್ರಿ ಬಂದ್ರು ವಾಚ್ಮ್ಯಾನ್ಗೆ ಹೊಡೆದ್ರು, ಆ ನಿಯಮ ಮುರಿದ್ರು, ಅವ್ರ ಜೊತೆ ಜಗಳ ಮಾಡಿದ್ರು. ಇದೇ ವಿಷಯ ಕೇಳೋದಕ್ಕೆ ಸಿಗ್ತಾ ಇತ್ತು. ನಮ್ಮ ಅಪಾರ್ಟ್ಮೆಂಟ್ ಇರೋದು ಚೆನ್ನಮ್ಮನ ಅಚ್ಚುಕಟ್ಟು ಪ್ರದೇಶದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಆ ಠಾಣೆಯಲ್ಲಿ ಇವರ ಮೇಲೆ 10ಕ್ಕೂ ಹೆಚ್ಚು ಕೇಸ್ಗಳಿರ್ಬೋದೇನೋ, ದಾಖಲೆ ತೆಗೆಸಿದ್ರೆ ಗೊತ್ತಾಗುತ್ತೆ. ಇಷ್ಟೆಲ್ಲ ಆಗಿದ್ರು ಕೂಡ ಒಂದ್ಸರಿ ಕೂಡ ಅವರನ್ನ ಹೋಗಿ ಮಾತನಾಡಿಸ್ಬೇಕು ಅಂತ ನಮ್ಗೆ ಅನ್ಸಿದ್ದಿಲ್ಲ ಅಂತ ಹೇಳಿದ್ದಾರೆ. ನನ್ನ 20 ವರ್ಷದ ಸಿನಿಮಾ ಕೆರಿಯರ್ನಲ್ಲಿ ಇಲ್ಲಿ ತನಕ ಒಂದ್ಸರಿ ಕೂಡ ದರ್ಶನ್ ಜೊತೆ ಫೋಟೋ ತೆಗೆಸ್ಕೊಂಡಿಲ್ಲ. ಅವ್ರ ಕೈ ಕುಲ್ಕಿಲ್ಲ. ಅವ್ರ ಮನೆಗೆ ಹತ್ತಿರದಲ್ಲೇ ಇದ್ರೂ ನಾನು ಅವರ ಸಂಪರ್ಕ ಬೆಳೆಸೋದಕ್ಕೆ ಟ್ರೈ ಮಾಡ್ಲಿಲ್ಲ. ದುಷ್ಟರಿಂದ ದೂರ ಇರಬೇಕು ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಆ ದೇವರೇ ನಮ್ಮನ್ನ ಅವರನ್ನೂ ದೂರ ಇಟ್ಟಿದ್ದಾನೆ. ಕೊಲೆಯಾದ ರೇಣುಕಾಸ್ವಾಮಿ ಕುಟುಂಬಕ್ಕೆ ನೆರವಾಗೋ ದೃಷ್ಟಿಯಿಂದ ಅವರ ಪತ್ನಿಯ ಬ್ಯಾಂಕ್ ಖಾತೆಯನ್ನ ಹಂಚಿಕೊಂಡ್ರು ಸಂಬರ್ಗಿ. ದರ್ಶನ್ ಅಭಿಮಾನಿಗಳು ಆ ಖಾತೆಗೆ ಹಣ ಹಾಕುವಂತೆ ಮನವಿ ಕೂಡ ಮಾಡಿಕೊಂಡ್ರು. ಒಟ್ನಲ್ಲಿ ದರ್ಶನ್ ಅರೆಸ್ಟ್ ಆಗಿದ್ದೇ ತಡ ದರ್ಶನ್ ವಿರುದ್ಧವಾಗಿ ಅನೇಕರು ಅನೇಕ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ದರ್ಶನ್ ಮೇಲಿದ್ದಂತ ಹಳೆ ಕೇಸ್ಗಳೆಲ್ಲ ರಿಓಪನ್ ಆಗ್ತಾ ಇವೆ. ಹಾಗೆ ದರ್ಶನ್ ನಿಂದ ನಮ್ಗೆ ಹಲ್ಲೆಯಾಗಿದೆ, ಅನ್ಯಾಯ ಆಗಿದೆ, ಅದು ಇದು ಅಂತ ಅನೇಕರು ಬಂದು ಈಗ ಮಾಧ್ಯಮಗಳ ಮುಂದೆ ಮಾತನಾಡ್ತಾ ಇದ್ದಾರೆ.